ಒಟ್ಟ ಒದರಿದ್ರ ಒಳ ಕುಂತವ್ರು ಹೊರಗ್ ಬಂದಿರ್ಬೇಕು ನೋಡಿ. ಭಾರತ್ ಮಾತಾ ಕಿ ಜೈ, ಶ್ರೀರಾಮ್. ಈಗ ಹೇಳಿದ್ರು ಪೂಜ್ಯ ಸವಿತಾನಂದನಾಥ ಸ್ವಾಮೀಜಿಯವರು ಪ್ರವಚನ ಮಾಡ್ತಾರೆ ಅಂತ ಹೇಳಿ. ನಾ ಅಂತೂ ಪ್ರವಚನ ಮಾಡ್ಲಿಕ್ಕೆ ಬಂದಿಲ್ಲ, ವಾಸ್ತವ ಸತ್ಯ. ಕಾರಣ ಏನದು ಅಂದ್ರ, ಇಷ್ಟು ವರ್ಷ ನಾವು ಪ್ರವಚನ ಮಾಡ್ಕೊ, ಆದ್ರೆ ಬಹುಶಃ ಅವ್ರ ಕಿವಿ ಮುಚ್ಕೊಂಡಿದ್ರು ಅಂತ ಅನಿಸ್ತದ. ಆದ್ರೆ ಈಗ ಕಿವಿ ತೆರೆಸುವಂತ ಸಮಯ ಬಂದದ. ಈಗ್ಲೂ ನಾವು ಮಕ್ಕೊಂಡಿವಿ ಅಂದ್ರೆ ಮತ್ ನಾವೇನಿದೀವಿ ಅಂತ ವಿಚಾರ ಮಾಡ್ಕೊಳ್ಳುವಂತ ಪ್ರಸಂಗ ಅದ. ಇಷ್ಟೊತ್ತು ನಾವೆಲ್ಲಾನು ಹೋರಾಟ ಮಾಡ್ಕೋತ ಬಂದೀವಿ. ಕೆಲವೊಂದ್ ಜನ ಮನೆಯಲ್ಲಿ ನೆಂದ್ವಿ, ಹೋರಾಟ ಗಟ್ಟಿ ಆಗ್ಬೇಕು ಅಂತ ಮನೇಲಿ ನೆಂದ್ರು ಕೂಡ ನಾವು ನೇರವಾಗಿ ಬಂದ್ವಿ. ಆಗ್ಲೇ ಅಣ್ಣವ್ರು ಹೇಳಿದ್ರು, ಹೋದ್ಸರಿ ಯಡ್ರಾಮಿ ಪ್ರಕರಣ ಆದಾಗ ಇದ್ದಷ್ಟು ಜನಸಂಖ್ಯೆ ಈಗಿಲ್ಲ ಅಂತ ಹೇಳಿ. ಅದಕ್ಕೆ ಕಾರಣ ಏನದಂದ್ರ, ನಮ್ಮಲ್ಲಿ ನಾಯಕರ ಅನ್ಸ್ಕೊಂಡಂತ ಏನ್ ನಾಲಾಯಕರ ಅದಾರಲ್ಲ, ಅವರೇ ಮೂಲ ಕಾರಣ ಅದಾರ. ಹೆಂಗಂದ್ರ, ನೀವೆಲ್ಲ ಏನ್ ಮಾಡಿರಿ, ಅವ್ರಿಗೆ ಗಂಡಸರ ಅಂತ ನೀವು ತಿಳ್ಕೊಂಡಿರಿ. ನಾ ಏನಾರ ಅಂತ ಒಂದ್ಸರಿ ಮೆಡಿಕಲ್ ಟೆಸ್ಟ್ ಅರ ಮಾಡಿಸಿದ್ರ ಬಾಳ ಚಲೋ ಅಂತ ನಾ ಅಂತೀನಿ. ಯಾಕಂದ್ರ ಕೆಲವೊಂದ್ ಜನ ಹುಟ್ಟಿದ ತಕ್ಷಣ ಗಂಡಸರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಇದು ತಲೆಯಾಗಿರ್ಲಿ. ಇವ್ರು ಇಂಥ ಒಂದು ಅನ್ಯಾಯ ಆದಾಗ, ತಮ್ಮ ಧರ್ಮದ ಹೆಣ್ಮಗಳ ಮೇಲೆ ಅನ್ಯಾಯ ಆದಾಗ, ಸಮಾಜದ ಹುಡುಗಿ ಮೇಲೆ ಅನ್ಯಾಯ ಆದಾಗ್ಲೂ ಕೂಡ ಮನ್ಯಾಗ ಬಾಕಲ್ ಹಾಕೊಂಡು ಕೂಡ್ತಾರ ಅಂದ್ರೆ ಇವ್ರೇನು ಹಿಜಡಾರ ಏನಾರ ಅಂತ ಯೋಚನೆ ಮಾಡೋದು ಬಂದದ್ದು. ಹೋದ್ ಸರಿ ಸುರೇಶ್ ರಾಠೋಡ್ ಅವ್ರು ಕಂಡಿದ್ರು, ಎಲ್ಲಿದಪ್ಪ ಪುಣ್ಯಾತ್ಮ, ಯಾಕೆ ನಿನ್ನ ಹೆಂಡತಿ ಕೈ ಹಾಕತನ ನಿನಗ್ ಸಮಾಧಾನ ಆಗೋದಿಲ್ಲೇನು? ನಿನ್ನ ಮಗಳಿಗೆ ಕೈ ಹಾಕತನ ನಿನಗ್ ಸಮಾಧಾನ ಆಗೋದಿಲ್ಲೇನು? ಏ ತಮ್ಮ, ಈ ರಾಜಕೀಯ ಬಿಟ್ಟು ಬಿಡು ಮೊದಲ. ನಿನಗ ಹಾಕ್ಸಿ ಗೆಲ್ಲಿಸೋದು ನಿಮ್ ಸಮಾಜದವ್ರೆ. ಒಂದ್ ಸರಿ ಒದ್ರಲ್ಲ ಮಗನ, ಬಹಳ ಬುದ್ಧಿ ಬರ್ತದ ನಿಮ್ಗೆ. ಅದ್ರಾಗ ನಮ್ಮಲ್ಲಿ ಇನ್ನೊಬ್ಬರು ಕೆಲವೊಂದ್ ಜನ ನಾಯಕರುಗಳದ. ಮತ್ ನಾ ಕೆಲವೊಂದ್ ಜನ ನಾಯಕರ ಹೆಸರು ತಗೊಂಡು ನೇರವಾಗಿ ಮಾತಾಡ್ತೀನಲ್ಲ, ನಾ ಯಾರಪ್ಪನ್ ತಿಂದಿಲ್ಲ, ಯಾರಪ್ಪಗೂ ಅಂಜಂಗಿಲ್ಲ, ಇದು ವಾಸ್ತವ. ಮತ್ತೆ ನಮ್ಮಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಎಲ್ಲಿದಾರ ಅಂತ ಕಾಣಲಾಗ್ಯದ. ಅಶೋಕಣ್ಣ ಏನ್ ಮಕ್ಕೊಂಡಿರೋ, ಏನ್ ಎಚ್ಚರಿದಿರೋ, ಏನ್ ನಿಮ್ ಜಿಲ್ಲಾದಾಗ ಆಲಾಗ್ತದೋ, ಏನ್ ಬೇರೆ ಜಿಲ್ಲೆದಾಗ? ನಿಮ್ಗೆ ಅಧಿಕಾರ ಬೇಕಾಗ್ಯದ, ಆದ್ರ ಬೇರೆ ಸಮಾಜಕ್ಕೆ ಅನ್ಯಾಯ ಆದಾಗ ಮಕ್ಕಳೋದು ಮಾತ್ರ ನಿಮ್ಗೆ ಗಟ್ಟದ. ಇಂಥ ನಾಯಕರು ಎಲ್ಲಾರ ಕಂಡ್ರಲ್ಲ ಕಲ್ ತೊಗೊಂಡ್ ಹೊಡ್ರಿ ಮಕ್ಕಳಿಗೆ ಹೇಳ್ತೀನಿ ನಾನು. ಅವ ಯಾವರೇ ಆಗಿರ್ಲಿ, ಬಿಜೆಪಿದವರೇ ಆಗಿರ್ಲಿ, ಕಾಂಗ್ರೆಸ್ದವರೇ ಆಗಿರ್ಲಿ, ಜೆ ಡಿ ಎಸ್ ದವರೇ ಆಗಿರ್ಲಿ, ನಾ ಅವಾಗ ಹೇಳೋದನ್ನ ಯಾವ ಪಕ್ಷದವನು ಅಲ್ಲ, ಯಾವ ಪಕ್ಷದ ಗುತ್ತಿಗೆನೂ ತಗೊಂಡಿಲ್ಲ. ಮತ್ತ ನಮ್ಮಲ್ಲಿ ಬಹಳಷ್ಟು ಜನ ಬಿಜೆಪಿ ನಾಯಕರು ಅದಾರ. ಅಪ್ಪಗೌಡ್ರೆ ನೀವೆಲ್ಲಿದ್ದೀರಿ? ಯಾಕೆ ಬಂಜಾರ ಸಮಾಜದ ಓಟ್ ಬೇಕಾಗಿಲ್ಲ ನಿನಗ?
ಆ ಮಗ ಓಟ್ ಕೇಳಕ್ ಬಂದ್ರೆ ಯಾವದೇ ಆಗಿರ್ಲಿ ಅದು. ಅರೆ ಮತ್ತಿ ಮೂಡು ಸಾಹೇಬ್ರೆ, ಪೂರಾ ತಾಂಡದ ಮಂದಿ ಓಟ್ ಆಗ್ಯದಂತೆ ನೀ ಗೆದ್ದಿದಿ, ಎಲ್ಲಿದು ಶಿವ? ಎಲ್ಲೆಲ್ಲ I P ಎಲ್ದಾಗ ಬಿಜಿ ಯಾರ ಅವರು. ಬಹುಶಃ ನಾ ಹೇಳಿದ್ನಲ್ಲ ಅವಾಗೆ ಯಾರಿಗೇನು ತಿಳಿಯಂಗಿಲ್ಲ ಅಂತ ನಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಒಂದ್ ಎರಡು ನಾ ನಿಮಗೆ ಸ್ಟೋರಿ ಹೇಳ್ತೀನಿ, ಇವೆರಡು ಬಹಳ ತಲೆಗೆ ಇಟ್ಕೋರಿ. ಒಂದು ಪಿ ಕೆ ಅಂತ ಪಿಕ್ಚರ್ ಬಂತು, ನೋಡ್ಯಾರೇನು? ಎಲ್ಲರೂ ನೋಡ್ಯಾರಲ್ಲ? ಅದ್ರೊಳಗೆ ಲಾಸ್ಟಿಗೆ ಕನ್ಕ್ಲೂಷನ್ ಕೊಡ್ತಾರೆ ನಮಗ್, ಏನೋ ಪಾಕಿಸ್ತಾನ್ ಲುಚ್ಚ ಯಾವತ್ತೂ ಮೋಸ ಮಾಡಂಗಿಲ್ಲ, ಲವ್ ಮಾಡಿದ್ರೆ ಬಿಡಂಗಿಲ್ಲ ಅಂತ ತೋರಿಸ್ಯಾರ. ಅದ್ರಾಗ ಲವ್ ಜಿಹಾದ್ ಮಾಡ್ಲಿಕ್ಕೆ ಪ್ರೇರಣೆ ಆಗುವಂತ ಮೂವಿಗಳನ್ನ ಈ ಇಂಡಸ್ಟ್ರಿ ಅವರು ಬಿಡುಗಡೆ ಮಾಡೋದೇ ಬಹಳ ದೊಡ್ಡ ತಪ್ಪದ. ಆದ್ರೆ ಇನ್ನೊಂದು ಪಿಕ್ಚರ್ ನಿಮ್ ತಲೆಯಾಗ ತಗೋರಿ. ಎಷ್ಟು ಮಂದಿ ಬಾಹುಬಲಿ ಪಿಕ್ಚರ್ ನೋಡಿರಪ್ಪ? ನೋಡಿರಲ್ಲ? ಆ ಬಾಹುಬಲಿ ಪಿಕ್ಚರ್ದಾಗ ದೇವಸೇನಾ ಮೇಲ ಅವ್ರ ಸೈನಿಕ ಕೈ ಹಾಕ್ತಾನೆ. ಕೈ ಹಾಕಿದಾಗ ಆಕಿ ದೇವಸೇನ ಏನ್ ಮಾಡ್ತಾಳೆ ನೆನಪದನು? ಬೊಳ್ಳ ಕಟ್ ಮಾಡ್ತಾಳೆ ಆಕಿ. ಕಟ್ ಮಾಡಿದ ಮೇಲೆ ಹೆಂಗ ಹೊಡೆದೆ ಅಂತ ಹೇಳಿ ಒಂದ ರಾಜಾಂಗಣದಾಗ ಸಭೆ ಕರೆಸ್ತಾರ ಆಕಿಗೆ ಅವನ್ ಗಂಡಗ. ಅದಕ್ಕ ರಾಜ ಯಾರ ಬೊಟ್ಟ ಕಟ್ಟಾಗಿರ್ತಾವಲ್ಲ ಆಕಿ ಕೇಳಲ್ಲವ ಬಾಹುಬಲಿ. ಯಾರಿಗ್ ಕೇಳ್ತಾನ? ಹೆಂಡತಿ ಕೇಳ್ತಾನ, ಏನಾಗ್ಯದ ಹೇಳು ಅಂತ ಹೇಳಿ. ಅವಾಗ ಹೇಳ್ತಾಳ, ಇವ ವಿದ್ರೋಹಿ ನನ್ನ ಮೇಲೆ ಕೈ ಹಾಕ್ಲಿಕ್ ಬಂದಿದ್ದ, ಬಹಳ ಮಂದಿ ಹೆಣ್ಮಕ್ಳ ಮೇಲೆ ಕೈ ಹಾಕ್ಲಿಕ್ ಹತ್ತಿದ್ದ, ಅದಕ್ಕ ಕೈ ಕತ್ತರಿಸಿನಿ ಅಂತ ಹೇಳ್ತಾಳ ಆಕಿ. ಅದಕ್ಕವ ತಕ್ಷಣ ಏನ್ ಮಾಡ್ತಾನ, ಇವ್ ಕೈ ಯಾಕೆ ಕಡದಿ ಚಂಡ ಕಡಿಬೇಕಂತೇಳಿ ಅವ ಚಂಡ ಕಡಿತಾನ. ಅದಕ್ಕ ನೀವು ಹೆಣ್ಮಕ್ಳಿಗೆ ಬಂಗಾರ ಕೊಡ್ಸೋದ್ರದಾಗ ನೀವು ಬಿಜಿ ಇರಿ, ಅವರು ಬಂಗಾರ ತಗೋದ್ರದಾಗ ಅವ್ರು ಬಿಜಿ ಆಗ್ತಾರೆ. ದಯಮಾಡಿ ಹೇಳ್ತೀನಿ, ಬಂಗಾರ ತಗೋದ್ ಬಿಡ್ರಿ, ಕೆಬ್ಬಣ ತಗೋಲಕ್ ಚಾಲು ಮಾಡ್ರಿ. ಏನು ಬಂಗಾರ ಮತ್ತು ಕೆಬ್ಬಣದ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಬಂಗಾರ ಕೊಡಿಸಿದ್ರಿ ಅಂದ್ರೆ ನಿಂಬಲ್ಲಿ ಕಳುವು ಆಗ್ಲಿಕ್ಕೆ ಸಾಧ್ಯ ಅದ. ಅದ್ರ ಬದಲಾಗಿ ಕೆಬ್ಬಣ ತಲವಾರ್ ಕೊಡಿಸಿದ್ರ ಅಂದ್ರೆ ಇಂಥ ಸುಳೆ ಮಕ್ಕಳ ಕೈ ಹಾಕಿದ್ರೆ ಕೈಯರ ಕಡೆ ಕೆಲಸ ಮಾಡ್ತಾರ ನಮ್ ತಾಯಂದ್ರ ಅಂತ ಹೇಳಿ. ಇದೇ ಮುಂದಿನ ತಿಂಗಳದಾಗ ರಕ್ಷಾಬಂಧನ ಬರ್ತದ. ರಕ್ಷಾಬಂಧನ ಬಂದಾಗ ತಮ್ಮೆಲ್ಲರಿಗ್ ಮನವಿ ಮಾಡ್ಕೋತೀನಿ, ನಿಮ್ಮೆಲ್ಲಾ ಅಕ್ಕ ತಂಗಿಯರಿಗೆ ಒಂದೊಂದ್ ತಲವಾರ್ ಕೊಡ್ರಿ, ಯಾ ನನ್ನ ಮಗ ಮುಂದ್ ಬರ್ತಾನ ನಾನು ನೋಡ್ತೇನೆ. ಇಲ್ಲ ನಿಮ್ ಕೈಯಾಗ ಕೊಡಕ್ ಸಾಧ್ಯ ಇಲ್ಲ ಅಂದ್ರೆ ಹೇಳ್ರಿ, ನಮಗ್ ಪಟ್ಟಿ ಕೊಡ್ರಿ, ನಾ ತಂದು ಕೊಡ್ತೀನಿ, ನೋಡಮ್ ಏನಾಗ್ತದ. ಯಾಕಂದ್ರೆ ಅವ್ರಿಗೆ ಆತ್ಮರಕ್ಷಣೆ ಮಾಡ್ಕೊಳ್ಳೋ ತಾಕತ್ತು ಬಹಳ ಅದ. ಆದ್ರೆ ಅವ್ರಿಗೆ ಕುಗ್ಗೋ ರೀತಿ ಮಾಡಿದವ್ರು ನಾವೇ ಇದೀವಿ. ಹೆಂಗ ಅಂತ ಹೇಳ್ತೀನಿ.
ಯಾರೋ ಒಂದ್ ತಾಯಿ ಕಾಲೇಜಿಗೆ ಹೋಗಿ ಮನೆಗೆ ಹೋಗ್ತಿರ್ತಾಳ. ಅವಾಗ ಯಾರೋ ದಾರಿದಾಗ ನಾಲ್ಕು ಮಂದಿ ಐದು ಮಂದಿ ಆಕಿಗೆ ಚುಡಾಸ್ತಾರ. ಚುಡಾಸ್ದಾಗ ಏನ್ ಮಾಡ್ತಾಳ ಆಕಿ ಹೋಗಿ ಮನ್ಯಾಗ ತಂದಿಗೆ ಮತ್ತ ಅಣ್ಣಗೆ ಹೇಳ್ತಾಳ, ಏನು ಹಿಂಗಿಂಗ ನನಗ ಯುವಕರು ಚುಡಾಸ್ಲಾಗತ್ತಾರ, ಹಿಂಗಿಂಗ್ ಮುಸ್ಲಿಂ ಹುಡುಗರು ನನಗೆ ಹೈರಾಣ ಮಾಡ್ಲಿಕತ್ತಾರಪ್ಪ ಅಂತೇಳಿ ಆಕಿ ಹೋಗಿ ಅಪ್ಪಗೆ ಹೇಳ್ತಾಳ. ಆದ್ರ ಅಪ್ಪ ಅದಾವ ಕೇಳಿಸ್ಕೊಂಡು ಏನ್ ಮಾಡ್ತಾನ ಗೊತ್ತೇನು, ಯವ್ವ ನೀ ಆ ದಾರಿಗೆ ಯಾಕೆ ಬರ್ತಿ, ಈ ದಾರಿಗೆ ಬಾ ಅಂತ ಅವ ಹೇಳ್ಕೊಡ್ತಾನ. ಮತ್ತ ಅದಾದ್ಮೇಲೆ ಅಣ್ಣಗೆ ಹೇಳ್ತಾಳ. ಅವ ಶಣ ಏನ್ ಮಾಡ್ತಾನ, ಯವ್ವ ನೀ ಸಾಲಿಗೆ ಕಾಲೇಜಿಗೆ ಹೋಗರೆ ಏನಾಗದ, ಮನೆಗೆ ಕುಂತ ಓದು, ಸುಮ್ ಹೈರಾಣ ಯಾಕೆ ಆತಿ ಅಂತ ಅವ ಹೇಳ್ತಾನೆ. ಯಾಕಂದ್ರೆ ಆಕಿನ್ ಅವನ್ ಲವರಿಗೆ ತೊಗೊಂಡು ತಿರ್ಗಾಡೋದ್ರದಾಗ ಅವ ಬಿಜಿ ಇರ್ತಾನ. ಮತ್ತ ಅವನ್ ಪಾಡಿಗೆ ಅವ ಬಿಜಿ ಇದ್ದ ಅಪ್ಪ ಬೇರೆ ದಾರಿಗೆ ಬಾ ಅಂದಂದ್ರ ಮತ್ ಈಕಿಗೆ ಏನ್ ಕಾಣಿಸ್ತದ, ಈ ಪಂಚರ್ ದುಕಾನ್ದವ ಮುಲ್ಲಾ ಬಾಳ ಚಂದ ಕಾಣಿಸ್ತದ, ಮತ್ ಇವನೇ ಗಂಡಸಿದ್ದಂಗ ಕಾಣ್ತದ, ಇವನ ಮನೆಗಿದ್ದು ಹಿಜಡ ಇದ್ದಂಗ ಕಾಣ್ತಾವ ಅಂತೇಳಿ ಅವರಿಂದ ಹೋಗೋ ಕೆಲಸ ಮಾಡ್ತಾರ. ಅದಕ್ಕ ಮನ್ಯಾಗಿರೋರು ಗಂಡಸರಾಗೋ ಕೆಲಸ ಮಾಡ್ರಿ. ಏನ್ ದೊಡ್ಡ ಸಾಹಸ ಇಲ್ಲ. ಯಾರ್ ಚಿಡಾಸಿರ್ತಾರಲ್ಲ ಆಕಿನ ಕೈಯಾಗ್ಲಿಂತೆ ಆ ಮಕ್ಕಳಿಗೆ ಹಿಡಿದು ಬಡಸ್ಲಕತ್ತೀರಿ ಹೇಳ್ತೀನಿ, ಅವಾಗ ಸೀದಾ ಆಗ್ತಾರ. ಅದಕ್ಕ ತಮ್ಮೆಲ್ಲರಿಗೆ ಮನವಿ ಏನ್ ಮಾಡ್ತೀನಿ ಅಂದ್ರ, ಬರೇ ನಾವು ಸ್ಟ್ರೈಕ್ ಮಾಡ್ಕೋತ ಕೂತ್ರೆ ಏನೋ.